ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. ವಚನಾಮೃತ ಹದೀಸ್ ಪಾಠ 7. عن رفاعة بن رافع الزرقي رضي الله تعالى عنه قال: جاء جبريل إلى النبي صلى الله عليه وسلم قال: ما تعدون أهل بدر فيكم؟ قال: من أفضل المسلمين، أو كلمة نحوها. قال: وكذلك من شهد بدرا من الملائكة. رواه البخاري. ಜಿಬ್ರೀಲ್ ಅಲೈಹಿಸ್ಸಲಾಂ ರವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿಗೆ ಬಂದು ಕೇಳಿದರು, ಬದ್ರ್ನಲ್ಲಿ ಭಾಗವಹಿಸಿದ ಜನರನ್ನು ನೀವು ಹೇಗೆ ಎಣಿಸುತ್ತೀರಿ? ಆಗ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳಿದರು, ಅವರು ಮುಸ್ಲಿಮರಲ್ಲಿ ಅತ್ಯಂತ ಶ್ರೇಷ್ಠರು. ನಂತರ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಮಲಕುಗಳಲ್ಲಿ ಬದ್ರ್ನಲ್ಲಿ ಭಾಗವಹಿಸಿದ ಮಲಕುಗಳ ಸ್ಥಾನವೂ ಕೂಡ ಇದೇ ಆಗಿರುತ್ತದೆ. ಸರ್ವಶಕ್ತನಾದ ಅಲ್ಲಾಹನು ಎಲ್ಲ ಪ್ರವಾದಿಗಳಲ್ಲಿ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಆರಿಸಿಕೊಂಡನು ಮತ್ತು ಪ್ರವಾದಿಗಳನ್ನು ಹೊರತುಪಡಿಸಿದ ಸಕಲ ಸೃಷ್ಟಿಗಳಲ್ಲಿ ಪ್ರತಿಯೊಂದು ಪ್ರವಾದಿಗಳಿಗೆ ತನ್ನ ಸಹಚರರನ್ನು ಆರಿಸಿಕೊಂಡನು. ಹಾಗೆಯೇ ಅಲ್ಲಾಹು ಸುಬಹಾನಹು ವ ತಆಲಾ ಬದ್ರ್ನ ಜನರನ್ನು ಸಹ ಪ್ರತ್ಯೇಕವಾಗಿ ಆರಿಸಿಕೊಂಡಿದ್ದಾನೆ ಮತ್ತು ಅವರಿಗೆ ತನ್ನ ಕ್ಷಮೆ ಮತ್ತು ಅಪಾರ ಕರುಣೆಯನ್ನು ವಾಗ್ದಾನ ಮಾಡಿದ್ದಾನೆ. ಈ ಹದೀಸಿನಲ್ಲಿ ಸಹಾಬಿ ಪ್ರಮುಖ ರಿಫಾತ್ ಬಿನ್ ರಾಫಿ ರಲಿಯಲ್ಲಾಹು ತಾಲ ಅನ್ಹು ವಿವರಿಸುತ್ತಾರೆ, ದಿವ್ಯಜ್ಞಾನದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದ ದೇವದೂತ ಜಿಬ್ರೀಲ್ ಅಲಿ ಇಸ್ಲಾಂ ರವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಬಳಿಗೆ ಬಂದು, ಬದ್ರ್ನಲ್ಲಿ ಭಾಗವಹಿಸಿದ ಜನರನ್ನು ನೀವು ಹೇಗೆ ಎಣಿಸುತ್ತೀರಿ ಎಂದು ಕೇಳಿದರು. ಅಂದರೆ ಸ್ಥಾನಮಾನ, ಸದ್ಗುಣ ಮತ್ತು ಗೌರವದ ವಿಷಯದಲ್ಲಿ ಅವರು ಯಾವ ಮಟ್ಟಕ್ಕೆ ತಲುಪಿದ್ದಾರೆ ಎಂದರ್ಥ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉತ್ತರಿಸಿದರು, ನಾವು ಅವರನ್ನು ಮುಸ್ಲಿಮರಲ್ಲಿ ಅತ್ಯುತ್ತಮರೆಂದು ಪರಿಗಣಿಸುತ್ತೇವೆ, ಅಥವಾ ಅವರು ಮುಸ್ಲಿಮರಲ್ಲಿ ಅತ್ಯುತ್ತಮರು. ಜಿಬ್ರೀಲ್ ಅಲೈಹಿಸ್ಸಲಾಂ ರವರು ಅವರಿಗೆ ಪ್ರತಿಕ್ರಿಯಿಸಿದರು, ಮಲಕುಗಳ ವಿಷಯದಲ್ಲೂ ಇದು ನಿಜವಾಗಿದೆ. ಬದ್ರಿನಲ್ಲಿ ಭಾಗವಹಿಸಿದ ಮಲಕುಗಳು ಅವರಲ್ಲಿ ಅತ್ಯುತ್ತಮರು ಎಂದು ಪರಿಗಣಿಸಲಾಗುತ್ತದೆ ಎಂಬ ಅವರ ಮಾತುಗಳನ್ನು ದೃಢಪಡಿಸಿದರು. ಹಿಜರಾ 2ನೇ ವರ್ಷದ ರಂಜಾನ್ ತಿಂಗಳ 17ನೇ ತಾರೀಕಿನ ಶುಕ್ರವಾರದಂದು ಮುಸ್ಲಿಮರು ಮತ್ತು ಮಕ್ಕಾದ ಮುಷ್ರಿಕ್ಗಳ ನಡುವೆ ಬದ್ರ್ ಹೋರಾಟ ನಡೆಯಿತು. ಅಲ್ಲಾಹು ಸುಬಹಾನಹು ವ ತಆಲಾ ಮುಸ್ಲಿಮರಿಗೆ ವಿಜಯವನ್ನು ವಿಧಿಸಿದನು ಮತ್ತು ದೇವದೂತ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಹಚರರಲ್ಲಿ ಅದರಲ್ಲಿ ಭಾಗವಹಿಸಿದವರ ಸಂಖ್ಯೆ 310 ಜನರು. ಒಂದು ನಿರೂಪಣೆಯಲ್ಲಿ ರಿಫಾತ್ ಬಿನ್ ರಾಫಿರವರು ಬದ್ರಿನಲ್ಲಿ ಭಾಗವಹಿಸಿದ್ದರು ಮತ್ತು ಅವರ ತಂದೆ ರಾಫಿರವರು ಕೂಡ ಬದ್ರಿನಲ್ಲಿ ಭಾಗವಹಿಸಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ವಲಸೆಗೆ ಮೊದಲು ಮಿನಾದಲ್ಲಿ ನಡೆದ ಅಖಬಾ ಪ್ರತಿಜ್ಞೆಯನ್ನು ಅವರ ತಂದೆ ರಾಫಿರವರು ಮಾಡಿದ್ದರು. ರಾಫಿರವರು ತಮ್ಮ ಮಗ ರಿಫಾತ್ರಲ್ಲಿ ಹೀಗೆ ಹೇಳುತ್ತಿದ್ದರು, ನಾನು ಬದ್ರನ್ನು ಭಾಗವಹಿಸಿದ್ದೆ, ಆದರೆ ಅಕಬಾದಲ್ಲಿ ಭಾಗವಹಿಸದೇ ಹೋಗಿದ್ದರೆ ನಾನು ಅದರ ಬಗ್ಗೆ ಸಂತೋಷ ಪಡುತ್ತಿರಲಿಲ್ಲ ಎಂದು. ಏಕೆಂದರೆ ಅವರು ಅಕಬಾ ಪ್ರತಿಜ್ಞೆಯು ಬದ್ರ್ ಯುದ್ಧಕ್ಕಿಂತ ಉತ್ತಮವೆಂದು ನಂಬಿದ್ದರು. ಬದ್ರನ ಜನರು ಇತರರಿಗಿಂತ ಶ್ರೇಷ್ಠರು ಎಂಬ ಸ್ಪಷ್ಟ ಹೇಳಿಕೆಯನ್ನು ಅವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಂದ ಕೇಳಿಸಿಕೊಂಡಿಲ್ಲ ಎನಿಸುತ್ತದೆ. ಆದ್ದರಿಂದ ಅವರು ತಮ್ಮ ಸ್ವಂತ ಇಜ್ತಿಹಾದ್ ಪ್ರಕಾರ ಹೇಳಿದರು. ಬಹುಶಃ ಅವರು ಹಾಗೆ ಭಾವಿಸಿರಬಹುದು, ಏಕೆಂದರೆ ಅಖಬಾ ಎಂಬುದು ಇಸ್ಲಾಮಿನ ವಿಜಯದ ಮೂಲವಾಗಿತ್ತು ಮತ್ತು ಎಲ್ಲ ಹೋರಾಟಗಳಿಗೆ ಸಿದ್ಧತೆಗಳು ಹುಟ್ಟಿಕೊಂಡ ವಲಸೆಗೆ ಕಾರಣವಾಗಿತ್ತು. ಆದರೆ ಅನುಗ್ರಹವು ಅಲ್ಲಾಹನ ಕೈಯಲ್ಲಿದೆ ಮತ್ತು ಅವನು ಅದನ್ನು ತಾನು ಬಯಸಿದವರಿಗೆ ನೀಡುತ್ತಾನೆ. ಈ ಹದೀಸಿನಲ್ಲಿ ತಿಳಿದು ಬರುವ ಪ್ರಕಾರ ಬದ್ರ್ ಜನರಿಗೆ ದೊಡ್ಡ ಅರ್ಹತೆ ಹಾಗೂ ಸ್ಥಾನಮಾನಗಳಿವೆ. ಅವರ ಸಂಖ್ಯೆ 313 ಪುರುಷರು. ಬದ್ರಿನಲ್ಲಿ ಭಾಗವಹಿಸಿದ ಮತ್ತು ಅದರಲ್ಲಿ ಹೋರಾಡಿದ ಮಲಕುಗಳ ಪುಣ್ಯ ಕೂಡ ಅಪಾರವಾದುದು. ಬದ್ರ್ ಯುದ್ಧದ ಮಹತ್ವ ಅಲ್ಲಾಹು ಸುಬ್ಹಾನಹು ವ ತಆಲಾ ತನ್ನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಿಗೆ ಮತ್ತು ವಿಶ್ವಾಸಿಗಳಿಗೆ ನೀಡಿದ ವಿಜಯ ಮತ್ತು ಈ ಯುದ್ಧದಲ್ಲಿ ಅವನು ವೈರಿಗಳ ಶಕ್ತಿಯನ್ನು ಮುರಿಯುತ್ತಾನೆ. ದೇವದೂತರು ವಿಶ್ವಾಸಿಗಳ ಜೊತೆ ಸೇರಿ ಹೋರಾಡುತ್ತಾರೆ ಮತ್ತು ಸರ್ವಶಕ್ತನಾದ ಅಲ್ಲಾಹನ ಶತ್ರುಗಳ ವಿರುದ್ಧದ ಈ ಹೋರಾಟದಲ್ಲಿ ಅವರ ಪಾದಗಳನ್ನು ಬಲಪಡಿಸುತ್ತಾನೆ. ನಾವೆಲ್ಲರೂ ಹಾತಬ್ ರಲಿಯಲ್ಲಾಹು ಅನ್ಹುರವರ ಕಥೆಯನ್ನು ಕೇಳಿದ್ದೇವೆ. ಅಲಿ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನನ್ನನ್ನು ಮತ್ತು ಜುಬೈರ್ ರಲಿಯಲ್ಲಾಹು ಅನ್ಹುವನ್ನು ಮಿಕ್ದಾದ್ ರಲಿಯಲ್ಲಾಹು ಅನ್ಹುರವರನ್ನು ಬಳಿಗರೆದು ಹೀಗೆ ಹೇಳಿದರು, ನೀವು ಖಾಖ್ ಎಂಬ ತೋಪಿಗೆ ಹೋಗಬೇಕು. ಅಲ್ಲಿ ಒಂಟೆಯ ಮೇಲೆ ಸವಾರಿ ಮಾಡುವ ಒಬ್ಬ ಮಹಿಳೆ ಇರುತ್ತಾಳೆ. ಅವಳ ಬಳಿ ಒಂದು ಪತ್ರವಿದೆ, ನೀವು ಅದನ್ನು ಅವಳಿಂದ ತೆಗೆದುಕೊಳ್ಳಬೇಕು ಎಂದರು. ನಾವು ತೋಟಕ್ಕೆ ಬಂದೆವು, ಆ ಹುಡುಗಿ ಅಲ್ಲೇ ಇದ್ದಳು. ನಾವು ಆ ಪತ್ರವನ್ನು ಕೊಡುವಂತೆ ಕೇಳಿದೆವು. ಮೊದಲಿಗೆ ಅವಳು ಆ ಪತ್ರ ನನ್ನ ಬಳಿ ಇಲ್ಲ ಎಂದು ನಿರಾಕರಿಸಿದಳು. ಆದರೆ ಕೊನೆಗೆ ಅದನ್ನು ತನ್ನ ಕೂದಲಿನಿಂದ ಹೊರ ತೆಗೆದುಕೊಟ್ಟಳು.
ನಾವು ಪತ್ರದೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಳಿಗೆ ಬಂದೆವು. ಪತ್ರವನ್ನು ತೆರೆದು ಓದಿದಾಗ ಅದು ಹಾತಬ್ ರಲಿಯಲ್ಲಾಹು ಅನ್ಹುರವರು ಮಕ್ಕಾದಲ್ಲಿರುವ ಶತ್ರುಗಳಿಗೆ ಮುಸ್ಲಿಮರ ಬಗ್ಗೆ, ಅಂದರೆ ಪ್ರವಾದಿ ಮತ್ತು ಅವರ ಸಹಚರರು ಮಕ್ಕಾವನ್ನು ವಶಪಡಿಸಿಕೊಳ್ಳಲು ಹೊರಟಿದ್ದ ಮಾಹಿತಿಯನ್ನು ನೀಡಿ ಬರೆದ ಪತ್ರ ಎಂದು ತಿಳಿಯಿತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹಾತಬ್ರವರನ್ನು ಕೇಳಿದರು, ಇದು ಏನು ಹಾತಬ್ರವರೇ? ನಂತರ ಅವರು ಹೇಳಿದರು, ಅಲ್ಲಾಹನ ಸಂದೇಶವಾಹಕರೇ, ನನ್ನ ಮೇಲೆ ಆತುರ ಪಡಬೇಡಿ. ಇತರ ಮುಹಾಜಿರುಗಳಂತೆ ನನಗೆ ಸಹಾಯ ಮಾಡಲು ಮಕ್ಕಾದಲ್ಲಿ ಯಾವುದೇ ಸಂಬಂಧಿಕರು ಅಥವಾ ಕುಟುಂಬ ಬೇರುಗಳಿಲ್ಲ. ಕುರೈಶಿಗಳಿಂದ ನಮಗೆ ಸ್ವಲ್ಪ ಸಹಾಯ ಸಿಗಲಿಕ್ಕಾಗಿ ನಾನು ಹೀಗೆ ಮಾಡಿದೆ. ನಾನು ಎಂದಿಗೂ ಧರ್ಮವನ್ನು ಬಿಟ್ಟಿಲ್ಲ, ಹಾಗಾಗಿ ಎಂದು ಬಿಟ್ಟರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಹಾತಬ್ ನಿಮಗೆ ಸತ್ಯ ಹೇಳಿದ್ದಾರೆ. ಈ ಹಂತದಲ್ಲಿ ಉಮರ್ ರಲಿಯಲ್ಲಾಹು ಅನ್ಹುರವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಳಿಗೆ ಸಾಗಿ ಅವನ ಶಿರಚ್ಛೇದ ಮಾಡಲು ನನಗೆ ಅನುಮತಿ ನೀಡಿ ಎಂದು ಹೇಳಿದರು. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇನ್ನಹು ಕದ್ ಶಹಿದ ಬದ್ರನ್ ವಮಾ ಯುದ್ರೀಕ ಲಅಲ್ಲಲ್ಲಾಹ ಅತ್ತಲ ಅಲಾ ಮನ್ ಶಹಿದ ಬದ್ರನ್ ಫಖಾಲ ಅಮಲು ಮಾ ಶಿಅ್ತುಂ ಫಕದ್ ಗಫರ್ತು ಲಕುಂ. ಉಮರ್ ರವರೇ, ಅವರು ಬದ್ರನಲ್ಲಿ ಭಾಗವಹಿಸಿದವರು. ಓ ಉಮರ್ ರವರೇ, ಅಲ್ಲಾಹನು ಬದ್ರನ ಜನರಿಗೆ ನೀವು ಹೇಳಿದಂತೆ ಮಾಡಿ, ಅಲ್ಲಾಹನು ನಿಮ್ಮನ್ನು ಕ್ಷಮಿಸಿದ್ದಾನೆಂದು ಹೇಳಿದ್ದು ಗೊತ್ತಾ? ಈ ಘಟನೆಯಿಂದ ಅಲ್ಲಾಹನು ಬದ್ರೀನ್ಗಳಿಗೆ ಬಹಳ ಅತ್ಯುನ್ನತವಾದ ಸ್ಥಾನವನ್ನು ನೀಡಿದ್ದಾನೆಂದು ನಮಗೆ ಅರ್ಥ ಮಾಡಿಕೊಳ್ಳಬಹುದು. ಬದ್ರೀನರು ಎಷ್ಟು ಮಹಿಮೆ ಹೊಂದಿದ್ದಾರೆಯೋ ಹಾಗೆಯೇ ಬದ್ರ್ ದಿನವೂ ಕೂಡ ಅಷ್ಟೇ ಪವಿತ್ರವಾಗಿದೆ. ಇಮಾಮ್ ಬೈಹಕಿ ರಲಿಯಲ್ಲಾಹುವನ್ನು ಉಲ್ಲೇಖಿಸುತ್ತಾರೆ, ಕಾನ ಜೈದ್ ಬಿನ್ ಸಾಬಿತ್ ಯುಅಲ್ಲಿಮು ಸಾಬಿಯತ ಅಶರ ವಯಕೂಲು ಹಿಯ ವಕಅತು ಬದರ್. ಜೈದ್ ಬಿನ್ ಸಾಬಿತ್ ರಲಿಯಲ್ಲಾಹು ರವರು ರಮಜಾನಿನ 17ನೇ ದಿನವನ್ನು ಬಹಳ ಗೌರವಿಸುತ್ತಿದ್ದರು. ರಮಲಾನ್ 17ನೇ ದಿನ ಬದ್ರ್ ನಡೆದ ದಿನ ಎಂದು ಅವರು ಹೇಳುತ್ತಿದ್ದರು. ಇಮಾಮ್ ತಬರಿ ರಲಿಯಲ್ಲಾಹು ಹೇಳುತ್ತಾರೆ, ಇನ್ನಹು ಕಾನ ಯುಹಿ ಲೈಲತ ಸಬ ಅಶರ ಮಿನ್ ಶಹರ್ ರಮಲಾನ್. ಜೈದ್ ಬಿನ್ ಸಾಬಿತ್ ರಲಿಯಲ್ಲಾಹು ರವರು ರಂಜಾನಿನ 17ನೇ ರಾತ್ರಿಯಂದು ಇಬಾದತ್ತಿನಿಂದ ಜೀವಂತಗೊಳಿಸುತ್ತಿದ್ದರು. ಬೆಳಿಗ್ಗೆ ಅವರ ಮುಖದಲ್ಲಿ ನಿದ್ರಾಹೀನತೆಯ ಲಕ್ಷಣಗಳು ಗೋಚರಿಸುತ್ತಿತ್ತು. ಇಂದು ರಾತ್ರಿಯ ಬೆಳಗಿನ ಜಾವದಲ್ಲಿ ಅಲ್ಲಾಹನು ಸತ್ಯ ಮತ್ತು ಸುಳ್ಳನ್ನು ಬೇರ್ಪಡಿಸಿದನೆಂದು ಅವರು ಹೇಳುತ್ತಿದ್ದರು. ಇಮಾಮ್ ಗಜಾಲಿ ರಲಿಯಲ್ಲಾಹು ಹೇಳುತ್ತಾರೆ, ವಲೈಲತು ಸಬಿಯ ಶರತ ಮಿನ್ ರಮಲಾನ್ ಫಯ್ಯ ಲೈಲತುನ್ ಸಬೀಹತುಹಾ ಯೌಮುಲ್ ಫುರ್ಖಾನ್ ಫೀಹಿ ಕಾನತ್ ವಕಅತು ಬದರ್. ಅತ್ಯಂತ ಪವಿತ್ರವಾದ 15 ದಿನಗಳು, ಅವುಗಳಲ್ಲಿ 6 ಪವಿತ್ರ ರಂಜಾನ್ ತಿಂಗಳಲ್ಲಿವೆ. ರಂಜಾನ್ ತಿಂಗಳ ಕೊನೆಯ 10 ದಿನಗಳ ಬೆಸರಾತ್ರಿಗಳು 5. ಇನ್ನೊಂದು ರಾತ್ರಿ ಎಂದರೆ ಅದು ರಂಜಾನಿನ 17ನೇ ರಾತ್ರಿ. ಆ ದಿನವೇ ಬದ್ರ್ ಕದನ ನಡೆಯಿತು. ರಂಜಾನ್ 17ನೇ ದಿನದ ರಾತ್ರಿ ಲೈಲತುಲ್ ಕದ್ರಿಗಾಗಿ ಕಾಯುವುದರ ಮಹತ್ವದ ಬಗ್ಗೆ ಅನೇಕ ಮಹಾನ್ ವ್ಯಕ್ತಿಗಳು ಅಭಿಪ್ರಾಯ ಮಾಡಿದ್ದಾರೆ.
ಗ್ರೇಟಾದ ಇಂತಹ ಎಲ್ಲ ರಾತ್ರಿಗಳಲ್ಲಿ ಅಲ್ಲಾಹನು ನಮಗೆ ಪುಣ್ಯವನ್ನು ಗಳಿಸುವ ಸಾಮರ್ಥ್ಯವನ್ನು ನೀಡಲಿ. ಆಮೀನ್. ವಸಲ್ಲಲ್ಲಾಹು ವಸಲ್ಲಮ ವಬಾರಕ ಅಲಾ ಸಯ್ಯಿದಿನಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್.